Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇಲ್ಲಿಯವರೆಗೂ ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯದಿಂದ ಹಿಡಿದು ಐದನೇ ಅಧ್ಯಾಯದ ಇಪ್ಪತ್ತನೇ ವಾಕ್ಯದವರೆಗೆ ನಾವು ಗಮನಿಸಿಕೊಂಡೆವು. ಈಗ ಇಪ್ಪತ್ತ ಒಂದರಿಂದ ಇಪ್ಪತ್ತಾರನೇ ವಾಕ್ಯದವರೆಗೆ ಗಮನಿಸುವಾಗ ದೇವರು ತಾನೇ ಆಶೀರ್ವಾದ ಮಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ಮತ್ತಾಯ ಐದನೇ ಅಧ್ಯಾಯ ಇಪ್ಪತ್ತ ಒಂದರಿಂದ ಇಪ್ಪತ್ತ ಆರರವರೆಗೆ ನಾವು ಇವತ್ತು ಗಮನಿಸಿಕೊಳ್ಳ ಪ್ರಿಯರೇ. ನಾನು ಓದುತ್ತೇನೆ. ವಚನ ಉದ್ದ ಇರುವ ಕಾರಣಕ್ಕೋಸ್ಕರ ಒಂದೇ ಸಲ ಓದುವುದು, ಅದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕಾಗಿ ವಿನಂತಿ. ಈಗ ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತ ಒಂದನೇ ವಾಕ್ಯಕ್ಕೆ ಬಂದಾಗ, ನರ ಹತ್ಯೆ ಮಾಡಬಾರದು, ನರ ಹತ್ಯೆ ಮಾಡುವವನು ನ್ಯಾಯ ವಿಚಾರಣೆ ಗುರಿಯಾಗುವನೆಂದು ಹಿರಿಯರಿಗೆ ಹೇಳಿಯದೆ ಎಂದು ಕೇಳಿದ್ದೀರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿಯೊಬ್ಬ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು. ತನ್ನ ಸಹೋದರನನ್ನು ನೋಡಿ ಚೀ ನೀಚ ಅನ್ನುವನು ನ್ಯಾಯಸಭೆ ವಿಚಾರಣೆಗೆ ಒಳಗಾಗುವನು. ಮೂರ್ಖ ಅನ್ನುವನು ಅಗ್ನಿ ನರಕಕ್ಕೆ ಗುರಿಯಾಗುವನು. ಆದ ಕಾರಣ ನೀನು ನಿನ್ನ ಕಾಣಿಕೆಯನ್ನು ಯಜ್ಞವೇದಿಯ ಹತ್ತಿರ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವಾದೆ ಎಂದು ನೆನಪಿಗೆ ಬಂದರೆ ಆ ಕಾಣಿಕೆಯನ್ನು ಯಜ್ಞವೇದಿಯ ಮುಂದೆ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನು ಕೊಡು. ನಿನ್ನ ವಾದಿಯ ಸಂಗಡ ಇನ್ನು ದಾರಿಯಲ್ಲಿರುವಾಗಲೇ ಅವನ ಕೂಡ ಸಮಾಧಾನ ಮಾಡಿಕೋ, ಇಲ್ಲದಿದ್ದರೆ ಆ ವಾದಿಯು ನಿನ್ನನ್ನು ನ್ಯಾಯಾಧಿಪತಿಗೆ ಒಪ್ಪಿಸನು, ನ್ಯಾಯಾಧಿಪತಿಯು ನಿನ್ನನ್ನು ಓಲೆಕಾರನ ಕೈಗೆ ಒಪ್ಪಿಸನು. ಆಗ ನೀನು ಸೆರೆಯಲ್ಲಿ ಬಿದ್ದಿಯೇ. ನೀನು ಒಂದು ಕಾಸನ್ನಾದರೂ ನಿಲ್ಲಿಸಿಕೊಳ್ಳದೆ ಸಲ್ಲಿಸುವ ತನಕ ಅಲ್ಲಿಂದ ಬರುವುದೇ ಇಲ್ಲವೆಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ. ಇದು ನರ ಹತ್ಯೆಯ ಬಗ್ಗೆ ಸ್ವಾಮಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನರ ಹತ್ಯೆ ಮತ್ತು ಸಿಟ್ಟುಗೊಳ್ಳುವಂತಹ ವ್ಯಕ್ತಿಗಳ ಬಗ್ಗೆ ಮತ್ತು ಕೋಪ ಮಾಡತಕ್ಕಂಥ ವ್ಯಕ್ತಿಗಳ ಬಗ್ಗೆ ಯೇಸು ಸ್ವಾಮಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಪ್ರಿಯರೇ. ಈ ವಚನಗಳಲ್ಲಿ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನಿಗೂ ತಿಳಿಸಲಾಗಿದೆ. ಸಿಟ್ಟು ದೇವರ ನ್ಯಾಯ ತೀರ್ಪಿನವರೆಗೂ ಎಳೆದುಕೊಂಡು ಹೋಗ್ತದೆ ಅಂತ ಹೇಳೋದನ್ನು ನಾವು ಮರೆಯಬಾರದು. ಇದು ಈ ಒಂದು ವಚನದ ಆಧಾರ ಪ್ರಕಾರ ಸಿಟ್ಟು ಮಾಡುವವನಿಗೆ ಅಗ್ನಿ ನರಕ ಗ್ಯಾರಂಟಿ ಅಂತ ಹೇಳೋದನ್ನು ಸ್ಪಷ್ಟವಾಗಿ ತೋರಿಸಿದೆ. ಆ ಕಾರಣಕ್ಕೋಸ್ಕರ ದೇವರ ಮಕ್ಕಳೇ, ಬೈಬಲನ್ನು ಓದಿರ್ತಕ್ಕಂಥ ವ್ಯಕ್ತಿಗಳೇ, ಆದಷ್ಟು ಸಿಟ್ಟನ್ನು ಕಂಟ್ರೋಲ್ ಮಾಡಿ. ಪರಿಶುದ್ಧವಾದ ಸಿಟ್ಟು ಬರೋದು ತಪ್ಪಲ್ಲ. ಸ್ವಾರ್ಥದ ಸಿಟ್ಟು, ಬೇಕು ಬೇಕಾದ ಸಿಟ್ಟು, ಹುಚ್ಚು ಬಂದಂಗೆ ಸಿಟ್ಟು ಬಂದಂಗೆ ಆಡೋದು, ಇದೆಲ್ಲವನ್ನು ಇವತ್ತು ತ್ಯಾಗ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಗ್ಯಾರಂಟಿ ನ್ಯಾಯ ತೀರ್ಪಿದೆ. ಇಲ್ಲಿ ಗಮನಿಸಿ ಪ್ರಿಯರೇ, ಇಲ್ಲಿ ನರ ಹತ್ಯೆ ಮಾಡಬಾರದು. ನರ ಹತ್ಯೆ ಮಾಡುವ ನ್ಯಾಯ ವಿಚಾರಣೆ ಗುರಿಯಾಗೊಂದು ಹಿರಿಯರಿಗೆ ಹೇಳಿದೆ, ಅದು ಕೇಳಿದ್ದೀರಷ್ಟೇ ಅಂತ ಬರ್ತಿದೆ. ಅದರ ಅರ್ಥ ಹಳೆ ಒಡಂಬಡಿಕೆ ದಸ ಆಜ್ಞೆಗಳಲ್ಲಿ ಇದು ಒಂದು ಆಜ್ಞೆ ಆಗಿದೆ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿದೆ, ಓದಿಕೊಳ್ಳಬಹುದು ನೀವು. ಆದರೆ ಹಳೆ ಒಡಂಬಡಿಕೆಯಲ್ಲಿ ಶರೀರದಲ್ಲಿ ಕೊಲೆ ಮಾಡುವ ವಿಷಯಗಳ ಬಗ್ಗೆ ಆಗಿದೆ, ನರಹತ್ಯೆ ಮಾಡಬಾರದು ಅಂತೇಳಿ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಕೋಪದಿಂದ ಆಗುವಂಥ ಎಲ್ಲ ದುಷ್ಪರಿಣಾಮಗಳನ್ನು ಕೊಲೆ ಅಂತೇಳಿ ಕನ್ಸಿಡರ್ ಮಾಡಿದ್ದಾರೆ ಅಥವಾ ಪರಿಗಣಿಸಿದ್ದಾರೆ ಪ್ರಿಯರೇ. ಇಂದು ಈ ವಚನಗಳಲ್ಲಿ ನೋಡಿ ಪ್ರಿಯರೇ, ಚೀ ನೀಚ, ಚೀ ಮೂರ್ಖ ಅಂತ ಹೇಳೋನು ನ್ಯಾಯ ವಿಚಾರಣೆ ಮತ್ತು ಅಗ್ನಿ ನರಕಕ್ಕೆ ಗುರಿಯಾಗುವನು ಅಂತೆಂದಿದೆ. ನ್ಯಾಯ ವಿಚಾರಣೆಯಲ್ಲಿ ಅದು ಪಕ್ಕ ನರಕ ಕಳಿಸೋದೇ ಬಿಡಿ, ಅಗ್ನಿ ನರಕಕ್ಕೆ ಗುರಿಯಾಗೋದನ್ನು ಬರ್ತದೆ. ಈ ಎರಡು ಪದಗಳನ್ನು ಯೇಸು ಸ್ವಾಮಿ ಸ್ಯಾಂಪಲ್ಗೆ ಕೊಟ್ಟಿರಬಹುದು ಅಂತ ಇಟ್ಕೊಳ್ಳೋಣ. ಆದರೆ ಇವತ್ತು ದೇವರ ಮಕ್ಕಳನ್ನ ಅನಿಸಿಕೊಂಡಿರ್ತಕ್ಕಂಥವರ ಬಾಯಲ್ಲಿ ಎಂತೆಂಥ ಪದಗಳು ಬೇಕು ಪ್ರಿಯರೇ. ಲೋಕದ ಮಕ್ಕಳ ಬಾಯಲ್ಲಿ ಇಲ್ಲದಂತಹ ಪದಗಳು ಇವತ್ತು ದೇವರ ಮಕ್ಕಳ ಬಾಯಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ಬಹಳ ಬೇಜಾರಾಗ್ತದೆ. ಆ ಗಂಡ ಹೆಂಡತಿಯನ್ನ ಕೌನ್ಸಿಲಿಂಗ್ ಮಾಡುವಾಗ ಬಹಳ ದುಃಖ ಆಗ್ತದೆ, ಅಪ್ಪ ಮಕ್ಕಳನ್ನ ಕೌನ್ಸಿಲಿಂಗ್ ಮಾಡುವಾಗ ಬಹಳ ದುಃಖ ಆಗ್ತದೆ. ಅಂತಂತಹ ಪದಗಳು ಬಂದಾಗ ಇನ್ನೆಂತೆಂಥ ನ್ಯಾಯ ತೀರ್ಪು ಇರ್ಬೋದು ಅಂತ ನಾವು ತಿಳ್ಕೊಬೇಕಾಗಿದೆ ಪ್ರಿಯರೇ. ಅಪ್ಪ, ಈ ಒಂದು ಸಣ್ಣ ಆಸ್ತಿಗೋಸ್ಕರ ಇವತ್ತು ಅಣ್ಣ ತಮ್ಮಂದಿರು ಬೇರೆ ಬೇರೆ ಆಗ್ತಾರೆ, ಗಂಡ ಹೆಂಡತಿರು ಕೋಪದಿಂದ ಬೇರೆ ಬೇರೆ ಆಗ್ತಾರೆ. ಸಭೆಯ ಮಧ್ಯದಲ್ಲಿ ಸಭೆಯ ಸಭೆಯ ವಿಶ್ವಾಸಿಗಳಲ್ಲೇ ಕೋಪ, ಸಭಾಪಾಲಕರಿಗೆ ಒಂಥರ ನ್ಯಾಯ, ಅವ್ರನ್ನ ಕಂಡ್ರೆ ಆಗೋದಿಲ್ಲ. ಸತ್ಯ ಪ್ರಕಾರ ವಾಕ್ಯ ಕೊಡೋದು ಸಭಾಪಾಲಕರನ್ನ ಕಂಡ್ರೆ ಯಾರಿಗಾಗೋದಿಲ್ಲ. ಅಲ್ಲೇ ಗುಂಪಾಟ, ಕಾದಾಟ, ಘರ್ಷಣೆಗಳು ಎಲ್ಲ ನಡೀತದಲ್ಲ. ಇದಕ್ಕೆಲ್ಲ ಸ್ವಾಮಿ ಟೋಟಲ್ ಆಗಿ ಹೇಳ್ತಾರೆ, ನೀನು ನ್ಯಾಯ ವಿಚಾರಣೆಗೆ ಒಳಪಟ್ಟು ಅಗ್ನಿ ನರಕಕ್ಕೆ ಹೋಗ್ತೀಯಾ. ಹಾಗಾದರೆ ಅಗ್ನಿ ನರಕ ನಮಗೆ ಬೇಕೇ? ನೋಡಿ ಪ್ರಿಯರೇ, ಯೇಸು ಸ್ವಾಮಿ ಆ ತನ್ನ ಭಕ್ತನಾದಂಥ ಯೋಹಾನನ ಮೂಲಕ ಏನು ಬರೆಸಿದ್ದಾರೆ ಅಂತ ನೋಡೋಣ. ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ತನ್ನ ಸಹೋದರನ ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ, ಆ ಕೊಲೆಗಾರನಲ್ಲಿ ನಿತ್ಯ ಜೀವವು ಇರುವುದಿಲ್ಲವೆಂದು ನಿಮಗೆ ಗೊತ್ತಾಗಿದೆ. ನೋಡಿ ಎಷ್ಟು ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ತನ್ನ ಸಹೋದರನು ಅಂದರೆ ಆತ್ಮಿಕ ಸಹೋದರನಾಗಿರ್ಬೋದು, ಶಾರೀರಿಕ ಸಹೋದರನಾಗಿರ್ಬೋದು, ಅಥವಾ ಲೋಕದ ರೀತಿಯಲ್ಲಿ ಆಡುವಂಥ ಸಹೋದರನೇ ಆಗಿರ್ಬೋದು. ನೀನು ಯಾರನ್ನು ದ್ವೇಷಿಸುವ ಹಾಗಿಲ್ಲ, ಅವನನ್ನು ಬದಲಾಯಿಸಲಿಕ್ಕೆ ಪ್ರಯತ್ನ ಪಡು, ತಿದ್ದಲಿಕ್ಕೆ ಪ್ರಯತ್ನ ಪಡು. ಆ ವ್ಯಕ್ತಿ ನರಕಕ್ಕೆ ಹೋಗುವುದನ್ನು ತಪ್ಪಿಸುವುದಕ್ಕೆ ಪ್ರಯತ್ನ ಪಡಬೇಕೇ ಹೊರತು ಅವರ ಮೇಲೆ ದ್ವೇಷ ಹಗೆ ಸಾಧಿಸುವುದಕ್ಕೆ ನಮಗೆ ಯೇಸು ಸ್ವಾಮಿ ಪರ್ಮಿಷನ್ ಕೊಟ್ಟಿಲ್ಲ. ಬೈ ಚಾನ್ಸ್ ನಾವು ಏನಾದರೂ ಅವರ ಮೇಲೆ ದ್ವೇಷವನ್ನು ಇಟ್ಟುಕೊಂಡು ಹಾಗೆ ಸಾಧಿಸುವುದೇ ಆದರೆ ಸ್ವಾಮಿ ಇಲ್ಲಿ ಒಂದನೇ ಯೋಹಾನ ಮೂರು ಹದಿನೈದರಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಆತನು ಕೊಲೆಗಾರ. ಹಾಗಾದರೆ ಹಳೆ ಒಡಂಬಡಿಕೆಯಲ್ಲಿ ಕೊಲೆ ಮಾಡಿದ್ರೆ ಮಾತ್ರ ಕೊಲೆಗಾರ. ಆದರೆ ಹೊಸ ಒಡಂಬಡಿಕೆ ಬಂದಾಗ ವಿನಾಕಾರಣ ದ್ವೇಷ ಮಾಡಿ ತಪ್ಪಾಗಿ ಮಾತನಾಡತಕ್ಕಂಥ ವ್ಯಕ್ತಿಗಳು ಕೊಲೆಗಾರರಾಗಿದ್ದಾರೆ. ಹಾಗಾದರೆ ನಾನು ಮತ್ತು ನೀವು ಎಷ್ಟರ ಮಟ್ಟಿಗೆ ಕೊಲೆಗಾರರಾಗಿದ್ದೇವೆ? ಒಂದು ಸಲ ಕೂತುಕೊಂಡು ಯೋಚನೆ ಮಾಡಿ. ಹೊಸ ಒಡಂಬಡಿಕೆ ಸುಲಭ ಅಂತ ಹೇಳ್ತಾರೆ, ಬಟ್ ಅದರ ಪ್ರಕಾರ ನಡಿಬೇಕಿದ್ರೆ ನಾವು ಬಹಳ ತಾಳ್ಮೆಯಿಂದ ಹೋಗಬೇಕಾಗಿದೆ ಪ್ರಿಯರೇ.
ಈಗ ಈ ರೀತಿಯಾಗಿ ದ್ವೇಷ ಮಾಡುವವನು ಕೊಲೆಗಾರ ಅಂತ ಯೇಸು ಸ್ವಾಮಿ ಹೇಳಿದ ಮೇಲೆ ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಬರೆದಿದೆ ನೋಡಿ, ಇನ್ನೊಂದ್ಸಲ ಓದ್ತೀನಿ. ಆ ಮೂರು ಹದಿನೈದು, ತನ್ನ ಸಹೋದರನ ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲೂ ನಿತ್ಯ ಜೀವ ಇರುವುದಿಲ್ಲ. ಹಾಗಾದರೆ ದ್ವೇಷ ಮಾಡುವವನಿಗೆ, ಕೋಪಿಷ್ಟನಿಗೆ ನಿಜವಾಗಿಯೂ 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 ನಿತ್ಯ ಜೀವ ಇಲ್ಲ, ನಿತ್ಯ ನರಕ ಅಥವಾ ನಿತ್ಯ ಮರಣ ಇದೆ ಅಂತ ಹೇಳೋದು ನಾವು ತಿಳ್ಕೊಬೋದಾಗಿದೆ ಪ್ರಿಯರೇ. ಇವತ್ತು ಗಂಡ ಹೆಂಡತಿಯರ ನೋಡಿ ಕೋಪದಿಂದ ಏನೆಲ್ಲ ಮಾಡ್ಕೊಳ್ತಾರೆ ಅಂತೇಳಿ ಕೋರ್ಟು ಕೇಸು ಕಚೇರಿ ಅಂತೆಲ್ಲ ಹೋಗಿ ಡ್ರೈವರ್ಸ್ ಕೇಸ್ ಆಗಿ ಪಾಪ ಮಕ್ಕಳು ಬಡವಾಗ್ತಿದ್ದಾರೆ. ಆ ಗಂಡನ ಫ್ಯಾಮಿಲಿ ತಂದೆ ತಾಯಿಗಳು ಬಡವಾಗ್ತಿದ್ದಾರೆ, ಹೆಂಡತಿಯ ಫ್ಯಾಮಿಲಿ ತಂದೆ ತಾಯಿಗಳು ಬಡವಾಗಿರ್ತಾರೆ. ಕಷ್ಟಪಟ್ಟು ಸಾಲ ಮಾಡಿ ಸೋಲ ಮಾಡಿ ಗ್ರ್ಯಾಂಡಾಗಿ ಮದುವೆ ಮಾಡಿ ಕೊಟ್ಟು ಎರಡೇ ತಿಂಗಳು ಮೂರೇ ತಿಂಗಳು ಡ್ರೈವರ್ಸ್ ಆದರೆ ಆ ತಂದೆ ತಾಯಿಗಳ ಗತಿ ಏನಾಗಬೇಕು, ಮುಂದೆ ಇರ್ತಕ್ಕಂಥ ಅವ್ರ ತಮ್ಮಂದಿರ ಗತಿ ಏನಾಗಬೇಕು? ಯೋಚನೆ ಮಾಡಿ ಪ್ರಿಯರೇ. ಕೋಪದಿಂದ ಎಷ್ಟೊಂದು ಅನಾಹುತ ಆಗ್ತದೆ. ಕೋಪದಿಂದ ನಾವು ದೇವರ ಪ್ರಸನ್ನತೆಯನ್ನು ಗ್ಯಾರಂಟಿ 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 ಕಳ್ಕೊಳ್ತೀವಿ ಪ್ರಿಯರೇ. ಹಾಗೇನೆ ಪ್ರಿಯರೇ, ಇವತ್ತು ಅಣ್ಣ ತಮ್ಮಂದಿರಾಗಿರ್ಬೋದು, ಇವತ್ತೊಂದು ನೂರು ರೂಪಾಯಿಗೋಸ್ಕರ ಕೊಲೆ ಮಾಡೋಂಥ ಪರಿಸ್ಥಿತಿ ಬರ್ತಾ ಇದೆ ಪ್ರಿಯರೇ. ಬಹಳ ದುಃಖ ಆಗ್ತಿದೆ. ಬರೀ ಕೇವಲ ನೂರು ರೂಪಾಯಿಗೋಸ್ಕರ ಕೊಲೆ ಆಗ್ತಾ ಇದೆ ಪ್ರಿಯರೇ. ಇದಕ್ಕೆಲ್ಲ ಕಾರಣ ಏನು? ದ್ವೇಷ, ದ್ವೇಷ, ದ್ವೇಷ. ಅದಕ್ಕೇನೆ ಇಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ. ಪುನಃ ನಾವು ಮತ್ತೆ ಐದಕ್ಕೇನೆ ಬರೋಣ, ಗಮನಿಸಿ, ಬಹಳ ಚೆನ್ನಾಗಿದೆ. ನರಹತ್ಯೆ ಮಾಡುವವನು ನ್ಯಾಯ ವಿಚಾರಣೆಗೆ ಗುರಿಯಾಗುವನೆಂದು ಹೇಳಿದಷ್ಟೇ, ಕೇಳಿದ್ದೀರಷ್ಟೇ. ಆದರೆ ನಾನು ಹೇಳುವುದೇನೆಂದರೆ, ಯಾರು ಹೇಳ್ತಿದ್ದಾರೆ? ಯೇಸು ಸ್ವಾಮಿ ಹೇಳ್ತಾರೆ, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತೀ ಮನುಷ್ಯನು ನ್ಯಾಯ ವಿಚಾರಣೆಗೊಳಗಾಗುವನು. ಹಾಗಾದ್ರೆ ಒಂದನೇ ಯೋಹಾನ ಮೂರು ಹದಿನೈದರಲ್ಲಿ ಬರೆದಿದೆ, ಅವನು ನ್ಯಾಯ ವಿಚಾರಣೆಗೊಳಗಾಗ್ತಾನೆ. ಯಾವ ಥರ? ಕೊಲೆಗಾರ ಅಂತ ನ್ಯಾಯ ವಿಚಾರಣೆಗೊಳಗಾಗ್ತಾನೆ. ತನ್ನ ಸಹೋದರನ ನೋಡಿ ಛೀ ನೀಚ ಅನ್ನುವನು ನ್ಯಾಯಸಭೆಗೆ ವಿಚಾರಣೆಗೆ ಒಳಗಾಗುವನು, ಮೂರ್ಖ ಅನ್ನುವನು ಅಗ್ನಿ ನರಕಕ್ಕೆ ಗುರಿಯಾಗುವನು. ಹಾಗಾದ್ರೆ ಇದೆರಡು ಪದಗಳನ್ನು ಯೇಸು ಸ್ವಾಮಿ ಉಪಯೋಗಿಸ್ತಾರೆ. ಆದರೆ ಇವತ್ತು ನಾವು ಮೂರ್ಖ ನೀಚ ಅಂತ ಹೇಳೋದಕ್ಕಿಂತಲೂ ದೊಡ್ಡ ದೊಡ್ಡ ಪದಗಳನ್ನು ಉಪಯೋಗಿಸ್ತಾ ಇದ್ದೀವಿ. ಇದರ ಬಗ್ಗೆ ಜ್ಞಾನವುಳ್ಳವರಾಗಿ ನಾವು ಇವತ್ತಿನಿಂದ ಅಂಥ ಮಾತುಗಳನ್ನ ಆಡೋದು ಬಿಡೋದು ತುಂಬ ಒಳ್ಳೆಯದು ಪ್ರಿಯರೇ. ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಇಪ್ಪತ್ತ ಮೂರರಲ್ಲಿ ಬಹಳ ಚೆನ್ನಾಗಿ ಬರೆದಿದೆ, ಆದ ಕಾರಣ ನೀನು ನಿನ್ನ ಕಾಣಿಕೆಯನ್ನು ಯಜ್ಞವೇದಿ ಹತ್ತಿರ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ಏನಾದರೂ ವಿರೋಧವಿದೆ ಎಂಬುದು ನೆನಪಿಗೆ ಬಂದರೆ ಆ ಕಾಣಿಕೆಯನ್ನು ಯಜ್ಞವೇದಿಯ ಮುಂದೆ ಬಿಟ್ಟು ಹೋಗಿ ಮೊದಲು ಸಹೋದರ ಸಂಗಡ ಒಂದಾಗು, ಆಮೇಲೆ ಬಂದು ಕಾಣಿಕೆಯನ್ನು ಕೊಡುವು. ಇವತ್ತು ಚರ್ಚ್ಗಳಲ್ಲಿ ಹೆಂಗಾದ್ರೂ ಸರಿನೇ, ನೀನು ಹೆಂಗಾದ್ರೂ ಬಾ, ಯಾವ ಥರ ಆದ್ರೂ ಬಾ, ನೀ ಕಾಣಿಕೆ ಮಾತ್ರ ಹಾಕುವಂಥ ಬೋಧನೆಯೇ ಜಾಸ್ತಿ ಆಗಿರೋದು. ಇವತ್ತು ದಶಮಾಂಸ ಅಂತೆ, ಆ ಮಾಂಸ ಅಂತೆ, ಈ ಮಾಂಸ ಅಂತೆ ಅಂತ ಬೋಧನೆ ಮಾಡೋದಕ್ಕಿಂತ ಮೊದಲು ಕ್ಷಮಾಪಣೆಯ ಬಗ್ಗೆ ಪಾಠ ನಾವು ಕಲಿಸಿಕೊಡಬೇಕಾಗಿದೆ ಪ್ರಿಯರೇ. ಪ್ರೀತಿಸೋದ್ರ ಬಗ್ಗೆ ಕ್ಷ ಕಲಿಸಿಕೊಡ್ಬೇಕಾಗಿದೆ. ಇವತ್ತು ಪ್ರೀತಿಯ ಕೊರತೆ ಇದ್ದು ಕ್ಷಮಾಪಣೆ ಇಲ್ಲದಾದರೆ ನೀನು ಆಲಯಕ್ಕೆ ಹೋಗಿ ಕಾಣಿಕೆಯನ್ನು ಹಾಕಿದ್ರೆ ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ. ಸ್ವಾಮಿ ಹೇಳ್ತಿದ್ರೆ, ನಿನ್ನ ಸಹೋದರ ಅಥವಾ ಸಹೋದರಿಯ ಮೇಲೆ ಏನಾದರೂ ದ್ವೇಷ ಇದೆ ಅಂತಂದರೆ, ಕ್ರಿಸ್ತನಲ್ಲಿ ಸಹೋದರರು ಮಾತ್ರ ಅಲ್ಲ ಪ್ರಿಯರೇ, ಲೋಕದ ಸಹೋದರಗಳ ಮೇಲೂ ಕೂಡ ನೀನು ಸಿಟ್ಟುಗೊಳ್ಳುವ ಹಾಗಿಲ್ಲ.
ಸಾಧ್ಯವಾದಷ್ಟು ಪ್ರೀತಿಯಿಂದಲೇ ನಡೆಸಲಿಕ್ಕೆ ಪ್ರಯತ್ನ ಪಡಬೇಕು. ಆದರೆ ಪರಿಶುದ್ಧವಾದ ಸಿಟ್ಟು ಮಾಡಿಕೊಂಡ್ರು ಕೂಡ ಅದನ್ನು ಪರಿಹಾರ ಮಾಡಿಕೊಂಡು ಪುನಃ ಅವ್ರ ಜೊತೆ ಫ್ರೆಂಡ್ಶಿಪ್ ಬೆಳೆಸಲಿಕ್ಕೆ ನಾವು ಪ್ರಯತ್ನ ಪಟ್ಟು ಅವ್ರನ್ನ ಸತ್ಯದ ಮಾರ್ಗ ಕೇಳಲೇಬೇಕು ಪ್ರಿಯರೇ. ಹಾಗಾದರೆ ನಿನಗೆ ಕಾಣಿಕೆ ಯಜ್ಞವೇದಿ ಹತ್ರ ಕಾಣಿಕೆಯನ್ನು ನೀ ತಂದಾಗ ನಿನಗೆ ಯಾರಾದ್ರ ಮೇಲೆ ಕೋಪ ಅಂತ ಹೇಳೋದು ಇದ್ದರೆ, ವಿರೋಧ ಅಂತ ಹೇಳೋದು ಇದ್ದರೆ, ಆ ಕಾಣಿಕೆನ ಆಲಯದ ಯಜ್ಞವೇದಿ ಅಥವಾ ಫುಲ್ ಫೀಟ್ ಅಲ್ಲಿ ಇಟ್ಟು ನೀನು ಹೋಗಿ ನಂತರ ನೀನು ಅವನ ಜೊತೆ ಒಂದಾದ ಮೇಲೆ ಬಂದು ಕಾಣಿಕೆ ಹಾಕುತ್ತಲೇ ಸ್ವಾಮಿ ಇವತ್ತು ಹೇಳ್ತಿದ್ದಾರೆ. ಇವತ್ತು ಶತ್ರುಗಳು ಇಲ್ಲದಂಥ ವಿಶ್ವಾಸಿಗಳೇ ಬಹಳ ಕಡಿಮೆ ಆಗಿದೆ ಪ್ರಿಯರೇ. ಇಲ್ಲ ಇಲ್ಲ ಪ್ರಿಯರೇ, ನಾವು ಶತ್ರುತನ ಇದ್ದರೆ ದೇವರ ರಾಜ್ಯವನ್ನು ಕಾಣಲಿಕ್ಕೆ ಆಗೋದೇ ಇಲ್ಲ ಪ್ರಿಯರೇ. Praise the Lord. ಹಾಗೇನೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಾಕ್ಯವನ್ನು ಗಮನಿಸುವ. ನಿನ್ನ ವಾದಿಯ ಸಂಗಡ ಇನ್ನು ದಾರಿಯಲ್ಲಿರುವಾಗಲೇ ಅವನ ಕೂಡ ಸಮಾಧಾನ ಮಾಡಿಕೊ, ಇಲ್ಲದಿದ್ದರೆ ವಾದಿಯು ನಿನ್ನ ನ್ಯಾಯಾಧಿಪತಿಗೆ ಒಪ್ಪಿಸಾನು, ನ್ಯಾಯಾಧಿಪತಿಯು ನಿನ್ನ ಓಲೆಕಾರನ ಕೈಗೆ ಒಪ್ಪಿಸಾನು. ಓಲೆಕಾರ ಅಂತಂದರೆ ಈಗಿನ ಪೊಲೀಸವರು ಅಥವಾ ಆಗಿನ ಸೈನಿಕರು. ಓಲೆಕಾರನ ಕೈಗೆ ಒಪ್ಪಿಸಾರು. ಆಗ ನೀನು ಸೆರೆಯಲ್ಲಿ ಬಿದ್ದೀಯೇ. ನೀನು ಒಂದು ಕಾಸನ್ನಾದರೂ ನಿಲ್ಲಿಸಿಕೊಳ್ಳದೆ ಎಲ್ಲ ಸಲ್ಲಿಸುವ ತನಕ ಅಲ್ಲಿಂದ ಬರುವುದೇ ಇಲ್ಲವೆಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ. ನಿನ್ನ ಜೊತೆ ಯಾರಾದರೂ ವಾದ ಮಾಡಿದ್ರಾ, ಯಾರಾದರೂ ಗಲಾಟೆ ಮಾಡ್ಕೊಂಡ್ರಾ, ಅಲ್ಲೇ ರಾಜಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡು. ಅವನು ಏನಾದರೂ ಪೊಲೀಸ್ ಸ್ಟೇಷನಿಗೆ ಹೋದರೆ, ಕೋರ್ಟಿಗೆ ಹೋದರೆ, ನಿನ್ನ ಕೈಯಲ್ಲಿ ಪೊಲೀಸವರು ಕೋರ್ಟ್ನವರು ಸರಿಯಾಗಿ ಕಿತ್ಕೊಂಡು ತಿಂತಾರೆ, ಅದು ಗ್ಯಾರಂಟಿ. ಹೆಂಗಿದ್ರೆ ಸರಿಯಾಗಿ ಕಿತ್ಕೊಂಡು ತಿಂತಾರೆ. ಇವತ್ತು ಬುದ್ಧಿವಂತರಾದವ್ರು ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗೋದಿಲ್ಲ ಗಲಾಟೆ ಮಾಡಿಕೊಂಡು. ಹೋದರೆ ಅಲ್ಲಿ ಎರಡು ಕಡೆಯಿಂದಲೂ ದುಡ್ಡು ಕಿತ್ಕೊಳ್ತಾರೆ ಪ್ರಿಯರೇ. ಅಷ್ಟರ ಮಟ್ಟಿಗೆ ನ್ಯಾಯ ಇವತ್ತು ಹದಗೆಟ್ಟಿದೆ. ಯಾಕೆಂದರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡಿ ನಾವು ಅನುಭವಿಸಿರೋದ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಇಲ್ಲಿ ಸ್ವಾಮಿ ಹೇಳಿರೋದು ಅವತ್ತು ಹೇಳಿರ್ತಕ್ಕಂಥ ಮಾತು, ವಾದ್ಯ ಸಂಗಡ ದಾರಿಯಲ್ಲಿರುವಾಗಲೇ ಅವನ ಜೊತೆ ಸಮಾಧಾನ ಮಾಡ್ಕೋ. ದಾರಿ ಅಂತಲೇ ಲೆಕ್ಕ ತಗೋಬೇಡಿ. ನಿಮ್ಮ ಜೊತೆ ಜಗಳ ಆಗೋಯ್ತಾ, ಆದಷ್ಟು ಬೇಗ ಸಮಾಧಾನ ಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡಿ. ಅವ್ರೇನಾದರೂ ಪೊಲೀಸ್ ಸ್ಟೇಷನ್ಗೆ, ಕೋರ್ಟ್ ಕಚೇರಿಗೆ ಅಂತ ಹೋದರೆ ಪ್ರಿಯರೇ, ಸಫರ್ ಆಗೋದು ನಾವೇ ಹೊರತು ಇನ್ಯಾರೂ ಅಲ್ಲ. ಓಲೆಕಾರರಲ್ಲಿ ಏನು ಮಾಡ್ತಾರೆ? ಓಲೆಕಾರ ಅಂದರೆ ಪೊಲೀಸ್ ಅಥವಾ ಸೈನಿಕ. ಓಲೆಕಾರ ಕೈಗೆ ಒಪ್ಪಿಸಿಕೊಟ್ಟನು, ಆಗ ನೀನು ಸೆರೆಯಲ್ಲಿ ಬಿದ್ದೀಯೇ. ನೀನು ಒಂದು ಕಾಸನ್ನಾದರೂ ನಿಲ್ಲಿಸಿಕೊಳ್ಳದೆ ಎಲ್ಲ ಸಲ್ಲಿಸುವ ತನಕ ನೀನು ಅವರಿಗೆ ಕೊಡುವಲ್ಲಿವರೆಗೆ, ಅದು ಲಂಚನೇ ಆಗಿರ್ಬೋದು, ಫೀಸೇ ಆಗಿರ್ಬೋದು, ಅದು ಬೇಡ ನಮಗೆ, ಸಲ್ಲಿಸೋ ತನಕ ಅಲ್ಲಿಂದ ಬರುವುದೇ ಇಲ್ಲ ಎಂದು ಸತ್ಯವಾಗಿ ಹೇಳುತ್ತೇನೆ. ಹಾಗಾದರೆ ಈ ಒಂದು ಕೋಪ ಬೇಕಾ? ಒಂದು ಕಡೆ ಪರಲೋಕದ ಶಿಕ್ಷೆ ಇದೆ, ಆಗ ನ್ಯಾಯ ವಿಚಾರಣೆ ಇದೆ. ಆ ಪರಲೋಕದ ಶಿಕ್ಷೆ ಏನು? ಅಗ್ನಿ ನರಕಕ್ಕೆ ಹೋಗುವಂಥದ್ದು. ಭೂಲೋಕದ ಶಿಕ್ಷೆ ಏನು? ಓಲೆಕಾರನ ಕೈಗೆ ಸಿಕ್ಕಿ ಸೆರೆಯಲ್ಲಿ ಬೀಳೋದು. ಹಾಗಾದರೆ ಭೂಲೋಕದಲ್ಲೂ ಕೋಪ ಮಾಡಿದವನಿಗೆ ಶಿಕ್ಷೆ ಇದೆ, ಪರಲೋಕದಲ್ಲೂ ಕೂಡ ನ್ಯಾಯ ತೀರ್ಪಿದೆ ಅಂತ ಹೇಳಿದಾಗ ಇದರ ಬಗ್ಗೆ ಬಹಳ ಎಚ್ಚರಿಕೆ ವಹಿಸಿ, ಅಪಾ ಕರ್ತನೇ, ನನ್ನ ಕೋಪದ ಆತ್ಮನ ನನ್ನ ಶರೀರದಿಂದ ತೆಗೆದುಹಾಕು ಅಂತ ಪ್ರಾರ್ಥನೆ ಮಾಡುವ ಪ್ರಿಯರೇ. ಕೋಪ ಎಲ್ಲರಿಗೂ ಬರ್ತದೆ, ಬರ್ತದೆ, ಬರ್ತದೆ. ಕೋಪ ಇಲ್ಲ ಅಂತ ಹೇಳೋದು ಸುಳ್ಳು. ಅದು ಪರಿಶುದ್ಧವಾದ ಕೋಪನೇ ಆಗಿರ್ಬೋದು, ಪಾಪದ ಕೋಪನೇ ಆಗಿರ್ಬೋದು, ಅಥವಾ ಕೆಲವೊಂದು ಜನ ತನ್ನ ತ ಕಾರ್ಯವನ್ನು ಸಾಧಿಸಿಕೊಳ್ಳೋದಕ್ಕೋಸ್ಕರ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಬಿಟ್ಟು ಅವರ ಕಾರ್ಯವನ್ನು ಸಾಧಿಸ್ಕೊಬಿಡ್ತಾರೆ. ಎಂಥ ಕಪಟ ನಾಟಕದ ಸು ಕೋಪನೇ ಆಗಿರ್ಬೋದು. ಒಟ್ಟಾರೆ ಕೋಪ ಅಂತ ಹೇಳುವಂಥದ್ದು ಈ ವಾಕ್ಯದಲ್ಲಿ ತಿಳಿಸಿದಾಗೆ, ಇಪ್ಪತ್ತೆರಡನೇ ವಾಕ್ಯದಲ್ಲಿ ತಿಳಿಸಿದಾಗೆ, ಒಂದನೇದಾಗಿ ನ್ಯಾಯ ವಿಚಾರಣೆಗಳು ಕೊಂಡೋಗ್ತದೆ, ಇನ್ನೊಂದು ಅಗ್ನಿ ನರಕ ಕೊಡ್ತದೆ. ಹಾಗಾದರೆ ನಾವು ಕೋಪವನ್ನು ಬಿಟ್ಟು ದೇವರ ರಾಜ್ಯವನ್ನು ಮಹಿಂಪಡಿಸೋ ಪ್ರಿಯರೇ. ಕೋಪ ಬಿಡ್ಲಿಕ್ಕೆ ಆಗೋದಿಲ್ವಾ? ದೇವರ ಹತ್ರ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದಾಗ ನಾವು ಪರಿಶುದ್ಧರಾಗೋದು ಗ್ಯಾರಂಟಿ, ಬದಲಾವಣೆಗಳಾಗೋದು ಗ್ಯಾರಂಟಿ. ಸಾಧ್ಯವಾದಷ್ಟು ಉಪವಾಸ ನಿಂತ್ಕೊಬಿಡಿ. ಬೈ ಚಾನ್ಸ್ ನಿಮ್ಮಲ್ಲಿ ಏನಾದರೂ ಬಲಹೀನತೆಗಳಿದ್ರೆ ಆದರೆ ಬಿಡ್ಲಿಕ್ಕೆ ಆಗೋದಿಲ್ವಾ? ಪುನಃ ಮೇಲಿಂದ ಮೇಲೆ ಬರ್ತಾ ಇದೆ, ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ, ದೇವರು ಗ್ಯಾರಂಟಿ ಜಯ ಕೊಡ್ತಾರೆ. ಮಾರ್ಕ ಒಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಹೇಳಿದಾಗೆ ಕೆಲವೊಂದು ದೆವ್ವಗಳು ಬಿಟ್ಟು ಹೋಗ್ಬೇಕಾದ್ರೆ ಉಪವಾಸ ಮತ್ತು ಪ್ರಾರ್ಥನೆಯಿಂದ ಮಾತ್ರ ಸಾಧ್ಯ. ಹಾಗಾದರೆ ನಾವು ಉಪವಾಸ ಮಾಡುತ್ತಾ, ಪ್ರಾರ್ಥನೆ ಮಾಡುತ್ತಾ, ದೇವರನ್ನು ಮಹಿಂಪಡಿಸುತ್ತಾ ಸಾಧ್ಯವಾದಷ್ಟು ಈ ಕೋಪ ಅಂತ ಹೇಳುವಂಥ ಸಂಗತಿಯನ್ನು ಬಿಟ್ಟು ದೇವರ ಒಂದು ನ್ಯಾಯ ತೀರ್ಪಿನ ತಪ್ಪಿಸಿಕೊಂಡು ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗುವ ಪ್ರಿಯರೇ. ಆಮೀನ್, ಆಮೀನ್, ಆಮೀನ್. Praise the Lord.